ಇದು ನಾಗರಾಜ್ ಗೌರಿ ಮೊನ್ನೆ ಪ್ರೆಸ್ ಮೀಟ್ ಮಾಡೋದು ಆರೋಪ ಮಾಡ್ಯಾರ ತಮ್ಮ ಮೇಲೆ, ಅದು ಗುಡಿಯಾಳ್ ರೋಡಿಗೆ ಸಂಬಂಧಪಟ್ಟಂಗೆ ತಾವು ಅಡ್ಡಿಯಾಗಿದ್ದೀರಿ ಅಂತ ಹೇಳಿ, ಏನು ನಿಜಾನ ಸರ್? ಏನು ಪತ್ರ ತಮ್ಮ?
ನಮ್ಮ ಸರ್ಕಾರ ಇದ್ದಾಗ ನಾ ಆ ರಸ್ತೆಗೆ ದುಡ್ಡು ಸ್ಯಾಂಕ್ಷನ್ ಮಾಡಿಸಿದ್ದೆ. ಯಾಕಂದ್ರೆ ಅದು ರಸ್ತೆ ಭಾಳ ಕೆಟ್ಟೈತೆ, ಅದು ಗುಡ್ಯಾಳದ ರಸ್ತೆ. ಹಾಗಾಗಿ ಅದು ಸ್ಯಾಂಕ್ಷನ್ ಟೆಂಡರ್ ಕೂಡ ಆಗಿತ್ತು. ಆದರೆ ಆಮೇಲೆ ನಮ್ಮ ಸರ್ಕಾರ ಬ ಹೋತು, ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಟೆಂಡ್ರ್ ಆಗಿದ್ದಂಥ ಸ್ವಲ್ಪ ಕೆಲಸಗಳನ್ನು ಅವರು ಕ್ಯಾನ್ಸಲ್ ಮಾಡಿದ್ದರು. ನನ್ನ ಕ್ಷೇತ್ರದಲ್ಲಿ ಕೂಡ ಕ್ಯಾನ್ಸಲ್ ಆಗಿತ್ತು, ಇಡೀ ರಾಜ್ಯದಲ್ಲಿ ಆಗಿದ್ದು. ಅಂಥದ್ದೈತಲ್ಲ ಕೆಲಸ ನಾನು ಮತ್ತೆ ಫಾಲೋಅಪ್ ಮಾಡಿ ಮತ್ತು ಅವ್ರು ರೀಟೆಂಡ್ರ್ ಆಗುವಂಗೆ ಮಾಡಿದ್ವಿ. ರೀಟೆಂಡ್ರ್ ಆದಮೇಲೆ ಅದಕ್ಕೆ ವರ್ಕ್ ಆರ್ಡ್ರ್ ಕೊಟ್ಟು ಅಲ್ಲಿ ಕಾ ಭೂಮಿ ಪೂಜೆ ಕೂಡ ಮಾಡಿ ಅಲ್ಲಿ ಕೆಲಸ ಕೂಡ ಅದು ಶುರು ಮಾಡಿಸೋಂಥ ಪ್ರೋಸ್ ಕೆಲಸ ಕೂಡ ಶುರು ಮಾಡಿಸಿದ್ವಿ. ಅಂಥ ಟೈಮ್ದಲ್ಲಿ ಅದೇ ರಸ್ತೆಗೆ ಮತ್ತು ಇನ್ನೊಂದು ಸರ್ಕಾರದಿಂದ ಇನ್ನೊಂದು ದುಡ್ಡು ಸ್ಯಾಂಕ್ಷನ್ ಆಗಿ ಬಂತು. ನಾನೇನಂತ ಹೇಳಿ ವಿನಂತಿ ಮಾಡ್ಕೊಂಡಂದ್ರೆ, ಅದ ವಾರ್ಡ್ದಾಗ ಕೆಲಸ ಮಾಡೋಣ, ಆದ್ರೆ ಅಲ್ಲೇನು ಕೆಲಸ ಆಗತೈತಿ ಅದೇ ರಸ್ತೆ ಮೇಲೆ ಕೆಲಸ ಆಗೋದು ಬೇಡ. ಈಗ ನೀವೇ ಹೇಳ್ತೀರಿ ಆಗಿದ್ದ ಕೆಲಸದ ಮೇಲೆ ಇನ್ನೊಂದು ಅಲ್ಲಿ ಕೆಲಸ ಆಗೈತೆ ಅಂತಂದ್ರೆ ಅಲ್ಲಿ ಭ್ರಷ್ಟಾಚಾರ ಆಗೈತೆ ಅಂಥೇಳಿ ನೀವು ಹೇಳ್ತೀರಲ್ಲ. ಹಾಂ, ರಾಜ್ಯ ಸರ್ಕಾರದ ದುಡ್ಡು ಆ ಸರಿಯಾಗಿ ದುಡ್ಡು ಖರ್ಚು ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತೈತಿ. ಅಧಿಕಾರಿಗಳು ಐತಲ್ಲ, ಅದ ರಸ್ತೆ ಮಾಡಿದಂಥ ರಸ್ತೆಗೆ ಇನ್ನೊಮ್ಮೆ ಟೆಂಡ್ರ್ ಕರೀತಾರಂತಂದ್ರೆ ನೀವು ಮಾಡಿದ್ದು ತಪ್ಪು, ಕೆಲಸ ತಪ್ಪು. ಆ ರಸ್ತೆ ಎಲ್ಲಿ ಆಗತೈತಿ ಆ ಕೆಲಸ ಆ ರಸ್ತೆ ಬಿಟ್ಟು ಬೇರೆ ಕಡೆ ಟೆಂಡ್ರ್ ಕರೀರಿ ಅಂತ ನಾ ಹೇಳೇನಿ. ಸೊ ಹಾಗಾಗಿ ಎಲ್ಲದ್ರಾಗ ರಾಜಕಾರಣ ಮಾಡೋದು ಸರಿಯಲ್ಲ. ಅದ ವಾರ್ಡ್ದಾಗ ಕೆಲಸ ಆಗಲಿ, ನಮ್ಮದೇನು ಪ್ರಶ್ನೆ ಇಲ್ಲ, ಅದ ಏರಿಯಾದಾಗ ಕೆಲಸ ಆಗಲಿ. ಆದರೆ ಎಲ್ಲಿಗ ಆಲ್ರೆಡಿ ಕೆಲಸ ಶುರು ಆಗೈತಿ, ಅಲ್ಲಿ ಅದ ರಸ್ತೆ ಮೇಲೆ ಮತ್ತೆ ಇನ್ನೊಂದು ಕೆಲಸ ಮಾಡಿ ದುಡ್ಡು ಹಾಳು ಮಾಡೋದ್ರಾಗ ಏನೈತಿ? ನಾಳೆ ಹೆಂಗೆ ಲೆ ಈ ಮೊದಲಿನ ಕಾಂಟ್ರಾಕ್ಟರ್ ಮಾಡ್ಯಾನ ಅಂತ ಹಿಡಿತಿರೋ, ಎರಡನೇ ಕಾಂಟ್ರಾಕ್ಟರ್ ಮಾಡ್ಯಾನ ಅಂತ ಹಿಡಿತಿರೋ, ಹೆಂಗೆ ಲೆಕ್ಕ ಹಿಡಿತೀರಿ?
ಒಂದೇ ಸಲ ಒಂದೇ ಅದಕ್ಕೆ ಹೆಂಗೆ ಗೌರ್ಮೆಂಟ್ ಹೆಂಗೆ ಅವಕಾಶ ಕೊಡ್ತದೆ ಸರ್?
ಅದಕ್ಕೆ ನಾ ಕೇಳಿದ್ದು ಗೌರ್ಮೆಂಟಿಗೆ. ನಾ ಗೌರ್ಮೆಂಟಿಗೆ ಇವ್ರು ಟೆಂಡರ್ ಕರೀಕ್ಕಿಂತ ಮೊದಲನೇ ಇಂಜಿನಿಯರ್ಗಳಿಗೆ ನಾ ಲೆಟ್ರ್ ಕೊಟ್ಟೆ, ಇಲ್ಲ ಆಲ್ರೆಡಿ ವರ್ಕ್ ಶುರು ಆಗತೈತಿ, ಅದು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದನೇ, ಹಾಗಾಗಿ ಈ ಕೆಲಸ ಬಿಟ್ಟು ಬೇರೆ ಕಡೆ ನೀವು ಎಸ್ಟಿಮೇಷನ್ ಮಾಡಿರಿ ಅಂತೇಳಿ. ಅಷ್ಟಾಗಿನೂ ಕೂಡ ಅದನ್ನು ಅವ್ರು ಮಾಡಿದ್ಮೇಲೆ ನಾನು ಹೇಳಿದೆ, ಇದು ಮಾಡಿದ್ದು ನೀವು ತಪ್ಪಾಕೈತಿ, ಇಲ್ಲಿ ರೀಟೆಂಡರ್ ಮಾಡಿರಿ ಅಂಥೇಳಿ.